ಕಳೆದ ಎಂಟು ದಿನಗಳಿಂದ ರಾಜ್ಯದಲ್ಲಿ ನಮ್ಮ ಉತ್ತರ ಭಾ ಕರ್ನಾಟಕ ಭಾಗದಲ್ಲಿ ಕಬ್ಬು ಬೆಳೆಗಾರರು ತಮ್ಮ ಸೂಕ್ತವಾಗಿ ಬೆಳೆ ಬೆಳೆದಂಥ ಕಬ್ಬಿಗೆ ಸೂಕ್ತವಾಗಿ ಅಂದರೆ ಮೂರು ಸಾವಿರದ ಐನೂರು ರೂಪಾಯಿಗಳನ್ನು ನಿಗದಿ ಮಾಡಬೇಕು ಅಂತೇಳಿ ಎಂಟು ದಿನಗಳ ಕಾಲ ಬೃಹದಾಕಾರವಾಗಿ ಹೋರಾಟವನ್ನು ಮಾಡ್ತಾ ಇದ್ರು ಕೂಡ ಇವತ್ತು ಸರ್ಕಾರ ಮೀನಮೇಷ ಮಾಡ್ತಾ ಇದೆ. ಇವತ್ತು ರೈತರನ್ನ ಬೀದಿಗೆ ತಂದಿರತಕ್ಕಂಥ ಸರ್ಕಾರ ಕೂಡಲೇ ಏನು ಇವತ್ತಿನ ಯಾವುದೇ ರಂಗಗಳಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಅನ್ನವನ್ನು ಕೊಡ್ತಕ್ಕಂಥ ರೈತ ಇವತ್ತು ಅಂತ ರೈತಾಪಿ ವರ್ಗಕ್ಕೆ ಇವತ್ತು ಎಲ್ಲೋ ಒಂದ್ ಕಡೆ ರಾಜಕಾರಣ ಒಂದ್ ಕಡೆ ಕಣ್ಣಿಗೆ ಕಾಣಿಸದ ಕುರುಡು ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಇವತ್ತು ಎಂಟು ದಿನಗಳ ಕಾಲ ರಸ್ತೆಯಲ್ಲಿ ನಮ್ಮ ರೈತರಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಆನೇಕಲ್ ಭಾಗದ ರೈತರು ಕೂಡ ಅಲ್ಲಿ ಉತ್ತರ ಭಾಗದಲ್ಲಿ ನಡೀತಕ್ಕಂಥ ಉತ್ತರ ಕರ್ನಾಟಕದ ಎಲ್ಲ ರೈತರಿಗೆ ಕೂಡಲೇ ಏನು ಕಬ್ಬು ಬೆಳೆಗೆ ಸೂಕ್ತ ಬೆಂಬಲವನ್ನು ಕೊಡಬೇಕು ಅಂತ ಹೋರಾಟವನ್ನು ಮಾಡಿದರೆ ನಮ್ಮ ಈ ಭಾಗದ ರೈತರು ಕೂಡ ಅವರ ಬೆಂಬಲವನ್ನ ಸೂಚಿಸಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿ ಪತ್ರವನ್ನ ಸಾಂಕೇತಿಕ ಕೊಟ್ಟಿದ್ದೇವೆ. ತಾವು ಅವ ರೈತರಿಗೆ ನ್ಯಾಯವನ್ನು ಒದಗಿಸಿದಲ್ಲಿ ಬೆಂಗಳೂರು ಜಿಲ್ಲೆನಲ್ಲೂ ಕೂಡ ಒಂದು ಉಗ್ರವಾದ ರಸ್ತೆ ರೋಕ ಚಳವಳಿಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮ್ಮೆಲ್ಲ ರೈತರು ಸಾಂಕೇತಿಕವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಮತ್ತೆ ವಿಶೇಷವಾಗಿ ಆನೇಕಲ್ ಭಾಗದಲ್ಲೂ ಕೂಡ ಎರಡ್ ಸಾವಿರದ ಐನೂರ ಮೂವತ್ತೊಂದು ಎಕರೆಯನ್ನ ಫಲವತ್ತಾದ ಭೂಮಿಯನ್ನ ಇವತ್ತು ಯಾರೇ ಕೆಲವೇ ಕೆಲವು ಕಿಡಿಗೇಡಿ ಅಧಿಕಾರಿಗಳು ಅಂತ ಹೇಳ್ತೀನಿ, ಅವರ ಅವೈಜ್ಞಾನಿಕ ವರದಿಯಿಂದ ನಮ್ಮ ಫಲವತ್ತಾದ ಭೂಮಿಯನ್ನ ಇವತ್ತು ಬೆಂಗಳೂರಿನಲ್ಲಿ ಬೆಳಗಾದ್ರೆ ಅರ್ಧ ಜನ ನಮ್ಮ ಆನೇಕಲ್ ಭಾಗದ ಹಾಲನ್ನು ಕುಡಿತಾ ಇದ್ದಾರೆ. ಆನೇಕಲ್ ಭಾಗಿನ ಶೇಕಡ ಎಪ್ಪತ್ತೈದು ಬೆಂಗಳೂರಲ್ಲಿ ವಾಸ ಮಾಡ್ತಕ್ಕಂಥವ್ರು ತರಕಾರಿಗಳನ್ನ ಸೇವನೆ ಮಾಡ್ತಾ ಇದ್ದಾರೆ. ಅಂತ ಆಹಾರ ಪದ್ಧತಿಗೂ ಕೂಡ ಕತ್ತರಿ ಆಗ್ತಕ್ಕಂಥ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಕೈ ಬಿಡಬೇಕು ಅಂತ ಕೇಳಿ ಈಗಾಗಲೇ ನಾವು ಒಂದು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಕೈ ಬಿಡ್ಲೇಬೇಕು ಅಂತೇಳಿ ನಾವು ಈ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ವಿ.
ಈಗ ನೋಡಿ, ನಮ್ಮ ಭಾಗದಲ್ಲಿ ಆನೇಕಲ್ ಭಾಗದಲ್ಲಿ ಎರಡ್ ಸಾವಿರದ ಐನೂರ ಮೂವತ್ತೆರಡು ಎಕರೆಗೆ ನಾವು ಹೋರಾಟ ಮಾಡ್ತಾ ಇದೀವಿ. ಅದೇ ರೀತಿ ಬಿಡದಿಯಲ್ಲೂ ಸಹ ಒಂಬತ್ತು ಸಾವಿರದ ಐನೂರು ಎಕರೆಗೆ. ಈಗ ಏನು ನಮ್ಮ ರಾಜ್ಯದಲ್ಲಿ ರೈ- ಎಲ್ಲಾ ರೈತರನ್ನು ಒಕ್ಕಲೆಬ್ಬಿಸುವ ಕೆಲಸ ಈ ಸರ್ಕಾರಗಳು ಮಾಡ್ತಾ ಇದೆ. ಸರ್ಕಾರಗಳು ಯಾವ ರೀತಿ ವರ್ತನೆ ಮಾಡ್ತಾ ಇದೆ ಅಂದ್ರೆ ಗೂಂಡಾಗಿರಿ, ಅಂದ್ರೆ ನೀವು ಏನೇ ಹೇಳಿದ್ರು ನಮ್ಗೆ ಏನು ಕಿವಿ ಕೇಳಿಸೋದಿಲ್ಲ, ಅಂದ್ರೆ ಜಾಣ ಕುರುಡು ಅಂತ ಏನ್ ಹೇಳ್ತಾ ಇದೀವಿ, ಇದನ್ನ ನಡ್ಸ್ಕೊಂಡು ಹೋಗ್ತಾ ಇದೆ. ಬೇಕಾದ ಪರಿಸ್ಥಿತಿಗಳು ತುಂಬಾ ದೂರ ಏನೂ ಇಲ್ಲ. ಆದಷ್ಟು ಬೇಗ ನಾವು ಸಹ ಇದೇ ರೀತಿ ತೋರಿಸ್ತೀವಿ. ರಾಜ್ಯದಲ್ಲಿ ಎಲ್ಲಾ ರೈತರು ಒಗ್ಗೂಡಿ ನಾವು ಬೀದಿಗೆ ಬಂದ್ರೆ ಯಾವ ಸರ್ಕಾರಗಳು ತಡಿಲಿಕ್ಕೆ ಆಗೋದಿಲ್ಲ.
ಹೋಗ್ತಾ ಇದ್ದೀರಾ?
ದಯವಿಟ್ಟು ಇದನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ರೈತರನ್ನು ಒಕ್ಕಲೆಬ್ಬಿಸುವ ಕೆಲಸವನ್ನು ಮಾಡಬೇಡಿ ಅಂತ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಹೋಗ್ತಾ ಇದ್ದೀರಾ? ಓಕೆ, ಏನು ರೈತರದ್ದು ಇಟ್ಕೊಳ್ಳಿ.